ಅಧಿಕಾರಿಗಳ ಎಡವಟ್ಟು ಮನೆಗಳ ಉಳುವಿಗೆ ಕುಟುಂಬಸ್ಥರ ಮನವಿ. ಬಾಬೆನಾಯಕನಹಳ್ಳಿ ಗ್ರಾಮದಲ್ಲಿ ಉಗ್ರಾಣಂಪಲ್ಲಿ ಗ್ರಾಮದ ಸರ್ವೆ ನಂಬರ್ ಮೂವತ್ತನಲ್ಲಿ ಭೂಮಾಪನ ಇಲಾಖೆಯ ಅಧಿಕಾರಿಗಳ ಎಡವಟ್ಟಿನಿಂದ ಮೂವತ್ತಕ್ಕೂ ಹೆಚ್ಚು ಕುಟುಂಬಗಳು ಅತಂತ್ರದ ಪರಿಸ್ಥಿತಿ ಎದುರಾಗಿದೆ. ಬಿಳ್ಳೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಬಾಬೆನಾಯಕನಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ ಮೂವತ್ತರಲ್ಲಿ ಆರು ಎಕರೆ ಗೋಮಾಳ ಜಮೀನು ಇದ್ದು, ಅದರಲ್ಲಿ ಎರಡು ಎಕರೆ ಜಮೀನಿನಲ್ಲಿ ಗ್ರಾಮಸ್ಥರು ಮನೆಗಳನ್ನು ನಿರ್ಮಿಸಿಕೊಂಡಿದ್ದು, ಸುಮಾರು ನೂರ ಐವತ್ತು ಕುಟುಂಬಗಳು ನಾನ್ನೂರಕ್ಕೂ ಹೆಚ್ಚು ಮತದಾರರು ಇರುವ ಗ್ರಾಮದಲ್ಲಿ ಸ್ಮಶಾನವಿಲ್ಲದೆ ಗ್ರಾಮಸ್ಥರು ಪರದಾಡುತ್ತಿದ್ದಾರೆ. ಇನ್ನು ಉಳಿದ ಎರಡು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಜಮೀನು ಸ್ಮಶಾನ ಭೂಮಿಗಾಗಿ ಮೀಸಲಿಟ್ಟಿದ್ದಾರೆ. ಉಳಿದ ಒಂದು ಎಕರೆ ಇಪ್ಪತ್ತು ಕುಂಟೆ ಜಮೀನು ರಾಮಕೃಷ್ಣ ನಾಯಕ್ ಎಂಬುವರಿಗೆ ದರಖಾಸ್ತು ಆಗಿದೆ. ಇದರಿಂದ ಗ್ರಾಮದ ಸುಮಾರು ನಲವತ್ತು ಕುಟುಂಬಗಳು ಅವರ ದರಖಾಸ್ತು ಜಮೀನಿಗೆ ಸೇರಿರುತ್ತವೆ ಎಂದು ಭೂಮಾಪನ ಇಲಾಖೆ ಅಧಿಕಾರಿಗಳು ನಕಾಶೆ ಮಾಡಿದ್ದು, ಗ್ರಾಮಸ್ಥರಲ್ಲಿ ಆತಂಕ ಎದುರಾಗಿದೆ. ಅಧಿಕಾರಿಗಳು ಖುದ್ದು ಸರ್ವೆ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿ ಸ್ಥಳ ಗುರುತಿಸಿ ನಕಾಶೆಯನ್ನು ಗುರುತಿಸಿದ್ದು, ಇದರಿಂದ ಗ್ರಾಮದಲ್ಲಿ ಜನತೆಗೆ ಆತಂಕ ಎದುರಾಗುವ ಸಾಧ್ಯತೆ ಕೂಡ ಇದೆ ಎಂದು ಸುರೇಶ್ ನಾಯ್ಕ ಎಂಬುವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನಾದರೂ ಜಿಲ್ಲಾಧಿಕಾರಿಗಳು ಹಾಗೂ ತಾಲೂಕು ತಹಸೀಲ್ದಾರ್ ಅವರು ಜಮೀನು ಗುರುತಿಸಿ ಕೊಡುವಂತೆ ಗ್ರಾಮಸ್ಥರು ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಸುರೇಶ್ ನಾಯ್ಕ, ಮಂಗೆ ನಾಯಕ, ರಾಜು ಕೊಂಡ್ರೆ ನಾಯಕ, ಈಶ್ವರ್ ನಾಯ್ಕ್ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ನಿಮ್ಮ ಪ್ರಾಬ್ಲಮ್ಸ್ ಏನಾಗಿದೆ ಇಲ್ಲಿ?
ಸರ್, ಉಗ್ರಾಣಂಪಲ್ಲಿ ಗ್ರಾಮ, ಬಾಬೆನಾಯಕನಹಳ್ಳಿ ತಾಂಡ, ಈ ಬಿಲ್ಲೂರು ಗ್ರಾಮ ಪಂಚಾಯಿತಿ, ಪಾತಪಾಳ್ಯ ಹೋಬಳಿ, ಬಾಗೇಪಲ್ಲಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಈ ಊರಲ್ಲಿ ಮೂವತ್ತು ಸರ್ವೆ ನಂಬರಲ್ಲಿ ಸುಮಾರು ಆರು ಎಕರೆ ಗೋಮಾಳ ಇದ್ದು, ಇದರಲ್ಲಿ ಎರಡು ಎಕರೆ ಗೋಮಾಳ ಹಾಗೂ ಎರಡು ಎರಡು ಎಕರೆ ಇಪ್ಪತ್ತೊಂಬತ್ತು ಕುಂಟೆ ಜಮೀನು ಸ್ಮಶಾನಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಕಾಯ್ದಿರಿಸುತ್ತಾರೆ. ಇದರಲ್ಲಿ ಒಂದು ಎಕರೆ ಇಪ್ಪತ್ತೊಂಬತ್ತು ಕುಂಟೆ ರಾಮಕೃಷ್ಣ ನಾಯಕ್ ಅವರಿಗೆ ಮಂಜೂರು ಮಾಡಿರುತ್ತಾರೆ ಎರಡು ಸಾವಿರದ ಐದರಲ್ಲಿ. ಹಾಗಾಗಿ ನಮ್ಮ ಊರಿಗೆ ಯಾವುದೇ ಥರದ ಸ್ಮಶಾನ ಇಲ್ಲ. ಯಾರಾದರೂ ತೀರೋದರೆ ಸುಮಾರಾಗಿ ಇಲ್ಲಿಂದ ಒಂದು ನಾಲ್ಕು ಕಿಲೋಮೀಟ್ರ್ ದೂರದಲ್ಲಿ ಹೋಗಿ ಅವ್ರಿಗೆ ಅಂತಿಮ ಕಾರ್ಯವನ್ನು ಮಾಡಬೇಕಾಗಿರುತ್ತದೆ. ದಯವಿಟ್ಟು ಈ ವಿಷಯಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದಾಖಲೆಗಳನ್ನು ಕೊಟ್ಟಿದ್ದೇವೆ ಹಾಗೂ ಲೆಟ್ರನ್ನು ನೀಡಿದ್ದೇವೆ. ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಇದಕ್ಕೆ ಸೂಕ್ತ ಇನ್ನೂ ಎರಡು ಎಕರೆ ನಾಲ್ಕು ಎಕರೆ ಇದ್ದು ಇದಕ್ಕೆ ಸೂಕ್ತ ಹದ್ದುಬಸ್ತು ಮಾಡಿ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಕೊಳ್ಳುತ್ತೀವಿ.
ಅಂದರೆ ನಿಮ್ಗೆ ಯಾವ ಥರ ನ್ಯಾಯ ಬೇಕು ಅಂತ?
ಅಂದರೆ ಇವಾಗ ಇರುವ ಜಮೀನಲ್ಲಿ ನಾಲ್ಕು ಎಕರೆ ಇಪ್ಪತ್ತೊಂಬತ್ತು ಕುಂಟೆ ಜಮೀನಿದೆ. ಅವ್ರಿಗೆ ಒಂದು ಎಕರೆ ಇಪ್ಪತ್ತೊಂಬತ್ತು ಕುಂಟೆ ಆಗಿದೆ ಅಂತ ಹೇಳ್ತಾವ್ರೆ. ನಮಗೆ ಯಾವುದೇ ಥರದ ಡಾಕ್ಯುಮೆಂಟನ್ನು ಕೊಟ್ಟಿರುವುದಿಲ್ಲ. ಆದರೆ ಅವರು ಏಕಾಏಕಿ ಇಲ್ಲಿ ಜೆ ಸಿ ಬಿ ಎಲ್ಲ ತಗೊಂಡು ಬಂದು ಎಲ್ಲ ಕ್ಲೀನ್ ಮಾಡಿರುತ್ತಾರೆ. ಹಾಗಾಗಿ ನಮ್ಗೆ ಯಾವುದೇ ಥರ ಒಂದು ಡಾಕ್ಯುಮೆಂಟೇಷನ್ ಕೊಟ್ಟಿರುವುದಿಲ್ಲ. ಅದಕ್ಕಾಗಿ ಮಿಕ್ಕಿದ ಜಾಗ ಅವ್ರಿಗೆ ಆಗಿರೋ ನೋಟಿಸ್ ಏನು ಕೊಟ್ಟಿಲ್ಲ ಅವರು.
ಸರ್ವೆ ಮಾಡುವಾಗ ನಿಮಗೆ ನೋಟಿಸ್ ಏನು ಕೊಟ್ಟಿದ್ದೀರಾ?
ಸುಮಾರಾಗಿ ಈ ಸರ್ವೆ ನಂಬರಲ್ಲಿ ಸುಮಾರು ಒಂದು ಮೂವತ್ತು ಮನೆಗಳು ಹೋಗ್ತವೆ. ಸರ್ವೆ ಅವರು ಏನು ನಮಗೇನು ಡಾಕ್ಯುಮೆಂಟೇಷನ್ ಏನು ಕೊಟ್ಟಿಲ್ಲ ಸರ್.
ಅವ್ರ ಮನೆಗಳು ನಾವು ಬಿಟ್ಬಿಡ್ತೀವಿ, ಮನೆಗಳ್ದೇನು ನಾವು ಬ- ಬೇಡ ಅಂತ ಇದ್ದಾರೆ ಅವರು.
ಸರ್, ಅವ್ರು ಹೇಳ್ತಾವ್ರೆ ಇಪ್ಪತ್ತು ವರ್ಷದಿಂದ ನಮಗೆ ಈ ಜಮೀನು ಆಗಿದೆ, ಇಪ್ಪತ್ತು ವರ್ಷದಿಂದ ಏನು ಮಾಡ್ತಾ ಇದ್ದಾರೆ, ಇವಾಗ ಮನೆಗಳೆಲ್ಲ ಕಟ್ಟಿದ್ದಾರೆ, ಆವಾಗೇ ಬಂದು ಅವ್ರು ನಿಲ್ಲಿಸ್ಬೇಕಾಗಿತ್ತಲ್ಲ.
ಯಾವಾಗ ನಾವು ಜ ನಮ್ಮ ಮನೆಗಳಲ್ಲೂ ನಾವು ನಮಗೆ ಬೇಡ ಅಂತ ಇದ್ದಾರೆ ಅವರು.
ಹ್ಞೂ
ಮನೆಗಳು ನಮಗೆ ಬೇಕಾಗಿಲ್ಲ, ಬರೀ ಜ- ಬರೀ ಈ ಜಮೀನು ಮಾತ್ರ ನಮ್ಗೆ ಬೇಕು ಅಂತ ಇದ್ದಾರೆ ಅವರು.
ಇವಾಗ ನಮ್ಗೆ ಸ್ಮಶಾನ ಬೇಕು, ಅವ್ರ ಮನೆ ಏನೋ ಬೇಡ ಅಂತಾರೆ, ಮಿಕ್ಕಿದ ಜಾಗ ಎಲ್ಲ ಏನು ಮಾಡ್ತಾರೆ ಸರ್?
ನಿಮ್ಮ ಹೋರಾಟ ಎಲ್ಲಿ ತನಕ ಹೋಗ್ತಾ ಇದೆ ಇಲ್ಲಿ ನ್ಯಾಯ ಸಿಗಲಿಲ್ಲ ಅಂತಂದರೆ?
ನ್ಯಾಯ ಸಿಗೋ ತನಕ ಹೋರಾಟ ಮಾಡ್ತೀವಿ ಸರ್. ಎಲ್ಲಿಗೆ ಬೇಕಾದರೂ ಹೋಗ್ತೀವಿ, ನಮಗೆ ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡ್ತೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಸುರೇಶ್ ನಾಯ್ಕ್ ಅಂತ. ಸುಮಾರಾಗಿ ಊರಲ್ಲಿ ಆರುನೂರು ಜನಕ್ಕಿಂತ ಮೇಲೆ ಇದ್ದಾರೆ ಸರ್. ನೂರ ಮೂವತ್ತೇಳು ಮನೆ ಇದ್ದಾವೆ. ಅವ್ರಿಗೆಲ್ಲೂ ಕೂಡ ಸ್ಮಶಾನಕ್ಕಾಗಿ ಎಲ್ಲೂ ಜಾಗನೇ ಇಲ್ಲ. ನೂರ ನಲ್ವತ್ತು ನೂರ ನಲ್ವತ್ತು ಮನೆಗಳಿದ್ದಾವೆ. ಆರುನೂರು ಜನಕ್ಕಿಂತ ಮೇಲೆ ಇದ್ದಾರೆ. ಸ್ಮಶಾನಕ್ಕೆ ಜಾಗ ಎಲ್ಲೂ ಇಲ್ಲ. ಸ್ಮಶಾನಕ್ಕಂತ ಮಂಜೂರು ಮಾಡಿರೋ ಜಾಗದಲ್ಲಿ ಒಂದು ಒಂದು ಎಕರೆ ಇಪ್ಪತ್ತೊಂಬತ್ತು ಕುಂಟೆ ಅವ್ರಿಗಾಗಿದೆ ಅಂತ ಹೇಳ್ತಾವ್ರೆ. ಇವತ್ತು ಬಂದು ಹೇಳ್ತಾವ್ರೆ, ಏಕಾಏಕಿ ಬಂದು ನಮಗೆ ಇವತ್ತು ಒಂದು ವಾರದ ಮುಂಚೆ ನಮ್ಮ ಕೊಟ್ಟಿರುತ್ತಾರೆ ಅವರು ಡಾಕ್ಯುಮೆಂಟನ್ನು.
Thank you.